ಮಾನ್ವಿ ಪಟ್ಟಣದ ವಾರ್ಡ್ ನಂಬರ್ 12ರಲ್ಲಿ ಕಾಂಗ್ರೆಸ್ ಮುಖಂಡ ರೆಹಮತ್ ಅಲಿ ನೇತೃತ್ವದಲ್ಲಿ ಸಹಿ ಸಂಗ್ರಹಿಸುವ ಮೂಲಕ ಓಟ್ ಚೋರಿ ವಿರೋಧಿ ಅಭಿಯಾನ ನಡೆಸಲಾಯಿತು. ಬಿಜೆಪಿ ಓಟ್ ಚೋರಿ ಮಾಡಿದ್ರಿಂದಲೇ ಸರ್ಕಾರ ರಚನೆಯಾಗಿದೆ. ಹೀಗಾಗಿ ಬಿಜೆಪಿಯು ಮಾಡಿದ ಓಟ್ ಚೋರಿ ವಿರುದ್ಧ ನಾವೆಲ್ಲರೂ ಸಹಿ ಸಂಗ್ರಹಿಸುವ ಮೂಲಕ ವಿರೋಧ ವ್ಯಕ್ತಪಡಿಸಬೇಕು. ಹಾಗೆಯೇ ಮತದಾನದ ಹಕ್ಕು ಕೂಡ ನಮ್ಮ ಮೇಲಿದ್ದು, ರೆಹಮತ್ ಅಲಿ ಅವರು ವಾರ್ಡ್ನಲ್ಲಿ ಸಂಚರಿಸಿ ಜನರಿಗೆ ಮನವರಿಕೆ ಮಾಡಿ ಸಹಿ ಸಂಗ್ರಹಿಸಿದರು.
ಈ ವಾರ್ಡಿನ ಸಮಸ್ತ ನಾಗರಿಕರೇ, ಇವತ್ತಿನ ದಿವಸ ನಾನು ಬರೋದು ಉದ್ದೇಶ ವೋಟ್ ಚೋರಿ ಅಭಿಯಾನವನ್ನು ದೇಶಾದ್ಯಂತ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಡೆಸ್ತಾ ಇದೆ. ಅದೇ ಒಂದು ಕಾರ್ಯಕ್ರಮ ಈ ವಾರ್ಡ್ನಲ್ಲಿ ಜಾರಿ ಮಾಡಬೇಕು. ಈ ವಾರ್ಡಿನ ಎಲ್ಲ ಸಮಸ್ತ ನಾಗರಿಕರಿಗೆ ನಾನು ಒಂದು ಎಚ್ಚರಿಕೆಯನ್ನು ಕೊಡತಕ್ಕಂತಕ್ಕಾಗಿ ಇಲ್ಲಿ ಬಂದಿದ್ದೇನೆ. ನಾವು ಒಂದು ಸ್ಲೋಗನ್ ಏನಂದ್ರೆ, ವೋಟ್ ಚೋರ್ ಕುರ್ಸಿ ಚೋಡ್, ಈ ಸ್ಲೋಗನನ್ನು ಹಚ್ಚಿ ನಾವು ಆ ಬಿಜೆಪಿಯವರು ಏನು ವೋಟ್ ಚೋರಿ ಮಾಡಿ ಇವತ್ತು ಅಧಿಕಾರಕ್ಕೆ ಬಂದಿದ್ದಾರೆ, ಅವ್ರಿಗೆ ತಕ್ಕ ಪಾಠ ಕಲಿಸ್ಬೇಕಂತ ಈ ಉದ್ದೇಶದಿಂದ ಎಲ್ಲ ನಾವು ಸಾರ್ವಜನಿಕರ ಮುಂದೆ ಹೋಗ್ತಾ ಇದ್ದೀವಿ. ನಮ್ಮ ಉದ್ದೇಶ ಸಾರ್ವಜನಿಕರಿಗೆ ಎಚ್ಚರಿಕೆ ನೀಡಿ ನಮ್ಮ ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸಬೇಕಾದಂತ ಒಂದು ಉದ್ದೇಶದಿಂದ ನಾವು ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ವಿ. ಅನೇಕ ಎಲೆಕ್ಷನ್ಗಳಲ್ಲಿ ವೋಟ್ ಚೋರಿ ಮಾಡಿ, ಅಂದ್ರೆ ವೋಟ್ ಚೋರಿ ಅಂದ್ರೆ ವೋಟ್ ಕಳ್ತನ, ಯಾವುದೋ ಮಷೀನ್ನಲ್ಲಿ ಹೋಗಿ ನೀವು ಯಾವುದೇ ಸಿಂಬಲ್ ಬಟನ್ ಹಾಕಿದರೆ ಅದು ಡೈರೆಕ್ಟ್ ಆಗಿ ಬಿಜೆಪಿಗೆ ಹೋಗ್ತಕ್ಕಂತ ವ್ಯವಸ್ಥೆ ಮಾಡಿ ಎಲ್ಲರೂ ಕಲ್ತು ಈ ರೀತಿ ಮೋಸ ಮಾಡಿ ಇವತ್ತು ಅಧಿಕಾರಕ್ಕೆ ಬಂದಿದ್ದಾರೆ. ಅದಕ್ಕೋಸ್ಕರ ನಾವು ಸಾರ್ವಜನಿಕರಲ್ಲಿ ಇಡೀ ಭಾರತ ದೇಶದಾದ್ಯಂತ ನಮ್ಮ ಪಕ್ಷದಿಂದ ಜನರಿಗೆ ಎಚ್ಚರಿಕೆಯನ್ನು ಮೂಡಿಸಿ ಈ ಎಲ್ಲರೂ ಸಹಿ ಸಂಗ್ರಹಣ ಮಾಡಿ ಜನರು ಇದರ ವಿರುದ್ಧ ಇದ್ದಾರ, ನೀವೆಲ್ಲ ಜನರಿಗೆ ಮೋಸ ಮಾಡಿ ನೀವು ಅಧಿಕಾರಕ್ಕೆ ಬಂದಿರಿ ಅಂತ ಹೇಳಿ ಈ ಕಾರ್ಯಕ್ರಮ ಜಾರಿ ಮಾಡಿ ಇಡೀ ಜನರು ಸಹಿ ಸಂಗ್ರಹಣ ಮಾಡಿ ಅವರಿಗೆ ತಕ್ಕ ಪಾಠ ಕಲಿಸ್ಬೇಕಂತ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮವನ್ನು ಇಟ್ಕೊಂಡು ಇವತ್ತಿಲ್ಲಿ ಬಂದು ಈ ವಾರ್ಡಿನ ಎಲ್ಲ ಹಿರಿಯರಿಗೂ, ಮುಖಂಡರಿಗೂ, ಕಾರ್ಯಕರ್ತರಿಗೂ, ನಮ್ಮ ಅಭಿಮಾನಿಗಳಿಗೆ, ಪಕ್ಷದ ಅಭಿಮಾನಿಗಳಿಗೆ ನನಗೆ ಕರೆದು ಇಲ್ಲಿ ಸನ್ಮಾನ ಮಾಡಿ ಗೌರವಿಸಿದಕ್ಕೆ ಎಲ್ಲರಿಗೆ ನಾನು ಹೃದಯಪೂರ್ವವಾಗಿ ಕೃತಜ್ಞತೆ
ಏನು ಇಂದು ನಮ್ಮ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿರುವಂತಹ ಅಬ್ದುಲ್ ಗಫೂರ್ ಸಾಬ್ ಅಣ್ಣನವರು, ಏನು ಹಿರಿಯ ಕಾಂಗ್ರೆಸ್ ನಾಯಕರು, ಏನು ಅವರಿಗೆ ನೂತನವಾಗಿ ನೂತನ ಮಾನ್ವಿ ಪ್ರಾಧಿಕಾರ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ನಾವು ಅವರು ಹಿರಿಯ ರಾಜಕಾರಣಿಗಳು ಹಾಗೂ ಮುಸ್ಲಿಂ ಸಮಾಜದಲ್ಲಿ ಹಲವಾರು ಸೇವೆಯನ್ನು ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಸತತ 40 ವರ್ಷದಿಂದ ಅವರ ಸೇವೆ ಗಣನೀಯವಾಗಿದ್ದು, ಅವರ ಸೇವೆಯನ್ನು ಗುರುತಿಸಿ ಇಂದು ನಮಗೆ ನೂತನ ನಗರ ಪ್ರಾಧಿಕಾರ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷದವರು. ಅವರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳು. ಅವರು ಇದೇ ರೀತಿ ಒಳ್ಳೆ ಕೆಲಸಗಳು ಮಾಡಲಿ, ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗ್ಲಿ ಅಂತ ಆ ದೇವರಲ್ಲಿ ಕೇಳಿಕೊಳ್ಳುತ್ತೇನೆ. ಇನ್ನು ಈ ಅವರನ್ನು ನಮ್ಮ ವಾರ್ಡಿಗೆ ಕರೆಸಿ ನಮ್ಮ ಹಿರಿಯರ ಸಮ್ಮುಖದಲ್ಲಿ ಅವರಿಗೆ ನಾವೊಂದು ಸಣ್ಣ ಸನ್ಮಾನ ಮಾಡಿ ಗೌರವಿಸಲಾಗಿದೆ. ಅದೇ ರೀತಿ ಈ ಇನ್ನೊಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶವೇನೆಂದರೆ, ಏನು ಭಾರತ ದೇಶದಲ್ಲಿ ನಡೆಯುತ್ತಿರುವಂತಹ ವೋಟ್ ಚೋರಿ ಕಾರ್ಯಕ್ರಮ, ಅಂದ್ರೆ ಮತ ಕಳ್ಳತನ ಕಾರ್ಯಕ್ರಮದ ವಿರುದ್ಧ ಒಂದು ಸಹಿ ಸಂಗ್ರಾಮ ಅಭಿಯಾನ ಕಾರ್ಯಕ್ರಮವನ್ನು ವಾರ್ಡ್ ನಂಬರ್ 12ರಲ್ಲಿ ಏನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಇವತ್ತು ಚಾಲನೆ ನಾವು ಮಾಡಲಾಗ್ತಿದೆ. ವಾರ್ಡ್ ನಂಬರ್ 12 ಎಲ್ಲಾ ನಿವಾಸಿಗಳು ಈ ಮತಗಳತನ ವಿರುದ್ಧ ಒಂದು ಹೋರಾಟ ಮಾಡಿ ಸಹಿ ಸಂಗ್ರಹ ಮುಖಾಂತರ ನಾವು ನಮ್ಮ ಬ್ಲಾಕ್ ಅಧ್ಯಕ್ಷರಿಗೆ ಕೊಡ್ತೇವೆ, ಅವರು ಎಲ್ಲ ನಮ್ಮ ಸ್ಟೇಟಿಗೆ ಕೊಟ್ಟು ಇಡೀ ಭಾರತ ದೇಶದಲ್ಲಿ ಇಂದು ಹಲವಾರು ಮತ ಕಳ್ಳತನದಿಂದ ಅಧಿಕಾರವನ್ನು ಕೇಂದ್ರ ಸರ್ಕಾರ ಏನು ನೀವು ಅನುಭವಿಸ್ತಿದ್ದೀರಿ, ನೀವು ನ್ಯಾಯಯುತವಾದದ್ದಲ್ಲ, ಇದು ಮತ ಕಳ್ಳತನ ಮಾಡಿ ನೀವು ಅಧಿಕಾರ ವಹಿಸಿಕೊಂಡಿದ್ದೀರಿ. ಇದರ ವಿರುದ್ಧ ನಾವು ಹೋರಾಟ ಮಾಡುವಂತಹ ಸನ್ನಿವೇಶ ಬಂದಿದೆ. ನೀವು ನಮ್ಮ ಪಕ್ಕದ ಜಿಲ್ಲೆ ಆಗಿರುವಂತಹ ಕಲಬುರಗಿ ಜಿಲ್ಲೆಯ ಆಳಂದದಲ್ಲಿ 1 ಲಕ್ಷಕ್ಕಿಂತ ಹೆಚ್ಚು ಮತಗಳು ಹಾಗೂ ಅದೇ ರೀತಿ ನಮ್ಮ ಬೆಂಗಳೂರು ನಗರದ ಮಹಾದೇವಪುರ ಅಲ್ಲಿಯೂ ಸಹ ಏನು ನೀವು ಎಷ್ಟು ಕಳ್ಳತನ ಮಾಡಿ ಮತಗಳತನ ಮಾಡಿ ಏನು ನೀವು ಅಧಿಕಾರಕ್ಕೆ ಬಂದಿದ್ದೀರಾ. ನೀವು ಮುಂದಿನ ದಿನಗಳಲ್ಲಿ ಇದೇ ರೀತಿ ಮಾಡಿದರೆ ನಿಮ್ಮ ವಿರುದ್ಧ ಉಗ್ರವಾದ ಹೋರಾಟವನ್ನು ಮುಖಾಂತರ ಮಾಡುತ್ತೇವೆ ಅಂತ ನಿಮಗೆ ಎಚ್ಚರಿಕೆ ನೀಡುತ್ತೇವೆ.
ವರದಿ ಶಫೀಕ್ ಹುಸೇನ್, ಮಾನ್ವಿ.
MENDU NEWS NETWORK, ಸತ್ಯದ ಕನ್ನಡಿ.